Hi friends, Amazon rain forest. ಇವತ್ತು ಈ ಅಮೆಜಾನ್ ಕಾಡಿನ ಬಗ್ಗೆ ತಿಳಿದುಕೊಳ್ಳೋಣ. ಧರಣಿಯ ಹೃದಯವೆಂದೇ ಪರಿಗಣಿಸುವ ಅಮೆಜಾನ್ ಕಾಡು ಸುಮಾರು ಐವತ್ತೈದು ಲಕ್ಷದ ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಿ ಇದು ಸರಿಸುಮಾರು ದಕ್ಷಿಣ ಅಮೆರಿಕದಿಂದ ಒಂಬತ್ತು ದೇಶಗಳಿಗೆ ಹರಡಿದೆ. ಬ್ರೆಜಿಲ್, ಪೆರು, ಕೊಲಂಬಿಯಾ ಮುಂತಾದವು ಏಳು ಎಂಟು ದೇಶಗಳಿಗೆ ಹರಡಿರುವಂಥ ನಮ್ಮ ಭೂಮಿಯ ಮೇಲೆ ಅತಿ ದೊಡ್ಡದಾದ ಕಾಡಿದು. ಈ ಕಾಡನ್ನು ಭೂಮಿಯ ಶ್ವಾಸಕೋಶ ಎನ್ನುತ್ತಾರೆ. ಏಕೆಂದರೆ ಪ್ರಾಣಿ, ಪಕ್ಷಿ, ಮರ, ಗಿಡಗಳು ನಾವು ಉಸಿರಾಡುತ್ತಿರುವ ಆಮ್ಲಜನಕ ಇಪ್ಪತ್ತು ಪರ್ಸೆಂಟ್ ಅಮೆಜಾನ್ ಕಾಡಿನಿಂದ ಬರುತ್ತಿದೆ. ಇಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ವಿಧ ವಿಧವಾದ ಸಸ್ಯಗಳು, ನಾನೂರಕ್ಕೂ ಹೆಚ್ಚು ಸಸ್ತನ ಪ್ರಾಣಿಗಳು, ಸಾವಿರದ ಮುನ್ನೂರು. ಇಲ್ಲಿ ಅತ್ಯಂತ ಅಪಾಯಕಾರಿ ಪ್ರಾಣಿಗಳು ಎಂದರೆ ಒಂದು ಹದಿನೈದಕ್ಕಿಂತ ಹೆಚ್ಚು ನಮ್ಮ ಕಣ್ಣಿಗೆ ಕಾಣುವಂತಹ ಪ್ರಾಣಿಗಳನ್ನು ಇವತ್ತು ತಿಳಿದುಕೊಳ್ಳೋಣ. ಹಸಿರು ಅನಕೊಂಡ. ಇದು ಒಂಬತ್ತು ಮೀಟರ್ ಉದ್ದ, ಇನ್ನೂರ ಐವತ್ತು ಕೆಜಿ ಅಷ್ಟು ತೂಕವಿರುವ ವಿಶ್ವದ ಅತಿ ದೊಡ್ಡ ಹಾವುಗಳಲ್ಲಿ ಜೀವಂತವಾಗಿ ಅಮೆಜಾನ್ ಕಾಡಿನ ಈ ಹಾವುಗಳು ಹೆಚ್ಚಾಗಿ ನೀರಿನಲ್ಲಿ. ವಿದ್ಯುತ್ ಹೀಲ್, ಸ್ಪಾರ್ಕ್ ಹೀಲ್ ಎನ್ನುತ್ತಾರೆ. ಇದು ಕೂಡ ನೀರಿನಲ್ಲಿ ಇರುತ್ತದೆ. ಈ ಮೀನು ಒಂದು ಸಲ ಸ್ಪಾರ್ಕ್ ಅನ್ನು ಬಿಡುಗಡೆ ಮಾಡಿದರೆ ಎಂಟು ಎಂಟುನೂರು ವೋಲ್ಟ್. ನಾಲ್ಕನೆಯದು ಜಾಗ್ವರ್. ಇದನ್ನು ವಿಶ್ವದ ಮೂರನೆಯ ಜಾತಿಯ ಅತಿ ದೊಡ್ಡ ಬೆಕ್ಕುಗಳು ಎಂದು ಕರೆಯುತ್ತಾರೆ. ಐದನೆಯದು ಫ್ರೆಂಡ್ಸ್, ಕೆಂಪು ಹೊಟ್ಟೆಯ ಪಿರಾಣ. ನೀರಿನ ಒಳಗೆ ಬರುವ ಯಾವುದೇ ಪ್ರಾಣಿಯ ಮಾಂಸವನ್ನು ಕಿತ್ತಿ ತಿನ್ನುವುದು. ಒಂದು ಎಕ್ಸಾಂಪಲ್ ಹೇಳುವುದಾದರೆ, ಒಂದು ಈ ಥರ ಒಂದು ಐದು ಮೀನುಗಳು ಒಂದು ಪ್ರಾಣಿಯ ಮೇಲೆ ದಾಳಿ ಮಾಡಿದರೆ ವಿತಿನ್ ತರ್ಟಿ ಸೆಕೆಂಡ್ಸಲ್ಲಿ ಆ ಪ್ರಾಣಿಯ ಎಲ್ಲ ಮಾಂಸವನ್ನು ಕಿತ್ತು ತಿನ್ನುವ ಶಕ್ತಿ ಈ ಮೀನುಗಳಿಗಿದೆಯಂತೆ. ಅಂದರೆ ವಿತಿನ್ ತರ್ಟಿ ಸೆಕೆಂಡ್ಸಲ್ಲಿ ಆ ಪ್ರಾಣಿಯಲ್ಲಿರುವ ಎಲ್ಲ ಮಾಂಸವನ್ನು ಕೂಡ ಕಿತ್ತು ತಿನ್ನುತ್ತವಂತೆ. ಬಹಳ ಅಪಾಯಕಾರಿ ವಿಷಕಾರಿಯಾದ ವಿಷ ಡಾರ್ಟ್ ಕಪ್ಪೆ ಎನ್ನುತ್ತಾರೆ ಫ್ರೆಂಡ್ಸ್. ಇದರ ಮೈಯಲ್ಲಿ ವಿಷ ಇರುತ್ತದೆ. ಒಂದು ಕಪ್ಪೆಯಲ್ಲಿ ಹತ್ತು ಸಾವಿರ ಇಲಿಗಳನ್ನು ಸಾಯಿಸುವಷ್ಟು ವಿಷವಿರುತ್ತಂತೆ. ಎಕ್ಸಾಂಪಲ್, ಮನುಷ್ಯರಾದರೆ ಇಪ್ಪತ್ತು ಜನರನ್ನು ಸಾಯಿಸುವಷ್ಟು ಈ ಕಪ್ಪೆಯ ಮೈ ಮೇಲೆ ವಿಷವನ್ನು ಹರಡಿರುತ್ತಂತೆ. ಇದು ಕಚ್ಚುವುದಿಲ್ಲ. ಇದನ್ನು ತಿನ್ನಲು ಯಾವುದೇ ಪ್ರಾಣಿಯಾಗಲಿ ಯಾವುದಾಗಲಿ ಬಂದು ಇದರ ಮೈಯನ್ನು ಮುಟ್ಟಿದರೆ ಸಾಕು, ವಿಷ ಹೇರುತ್ತಂತೆ. ಅಷ್ಟು ಅಪಾಯಕಾರಿಯ ಈ ಕಪ್ಪೆ ಗ್ರೀನ್ ಕಲರಲ್ಲಿರುತ್ತಂತೆ. ಇನ್ನು ಕಣ್ಣಿಗೆ ಕಾಣದಂತಹ ಸಣ್ಣ ಸಣ್ಣ ವಿಶಿಷ್ಟವಾದ ಕೀಟಾಣುಗಳು ಫ್ರೆಂಡ್ಸ್. ಆಸ್ಯಾಸಿನ್ ಬಗ್ ಎನ್ನುವ ಒಂದು ಸಣ್ಣ ಕೀಟಾಣು. ಇದು ಬಹಳಷ್ಟು ಡೇಂಜರ್ ಕೀಟಾಣು ಅಂತೆ. ಇದು ಮೈಯನ್ನು ಎಲ್ಲಿ ಕಚ್ಚಿದರೆ ಅಲ್ಲಿ ಆ ಸ್ಪಾಟಿಗೆ ಸ್ಪೃಹೆ ಇಲ್ಲದೆ ಆಗುತ್ತಂತೆ. ಅಷ್ಟು ಡೇಂಜರಸ್ ಕೀಟಾಣುಗಳಿದೆ ಫ್ರೆಂಡ್ಸ್. ಇದರ ಜೊತೆಗೆ ಬ್ರೆಜಿಲಿಯನ್ ಅಲೆಮಾರಿ ಜೇಡ ಅತ್ಯಂತ ತೀವ್ರವಾದ ನೋವನ್ನು ಉಂಟು ಮಾಡುತ್ತಂತೆ ಇದು ಕಚ್ಚಿದರೆ.
ಅಮೆಜಾನ್ ಕಾಡಿನಲ್ಲಿ ಅತ್ಯಂತ ಹೆಚ್ಚಾಗಿ ಕಾಣುವ ಮತ್ತೊಂದು ಕೀಟಕ ಎಂದರೆ ಬುಲೆಟ್ ಇರುವೆ. ಇದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅಷ್ಟು ಉದ್ದ ಇರುವ ಈ ಕೀಟ, ಇದಕ್ಕೆ ಬುಲೆಟ್ ಇರುವೆ ಎಂದು ಯಾಕೆ ಕರೆಯುತ್ತಾರೆ ಅಂದರೆ, ಒಂದು ಬುಲೆಟ್ ಶರೀರದಲ್ಲಿ ನುಗ್ಗುವಾಗ ಎಷ್ಟು ನೋವು ಉಂಟಾಗುತ್ತದೋ ಅಷ್ಟು ನೋವು ಉಂಟಾಗುವಷ್ಟು ವಿಷವನ್ನು ಬಿಡುಗಡೆ ಮಾಡುತ್ತಂತೆ ಈ ಇರುವೆ. ಫ್ರೆಂಡ್ಸ್, ಇನ್ನು ಅಮೆಜಾನ್ ಕಾಡಿನಲ್ಲಿ ಬಹಳ ಸುಂದರವಾಗಿ ಕಾಣುವಂತಹ ನದಿ, ಜಗತ್ತಿನಲ್ಲೇ ಎರಡನೆಯ ದೊಡ್ಡ ನದಿ ಈ ಅಮೆಜಾನ್ ಕಾಡಿನಲ್ಲಿ ನಮಗೆ ಬಹಳಷ್ಟು ಸುಂದರವಾಗಿ ಕಾಣುತ್ತಂತೆ. ನಿಮಗೆ ಆಗಲೇ ಹೇಳಿದ್ನಲ್ಲ, ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆ ಯಾವುದೋ ಒಂದು ಕಡೆ ಮಳೆ ಬೀಳ್ತಾನೆ ಇರುತ್ತಂತೆ. ಎಕ್ಸಾಂಪಲ್, ನಮ್ಮ ಕರ್ನಾಟಕದ ಕೆ ಎಸ್ ಆರ್ ಡ್ಯಾಮ್ಗೆ ಈ ಅಮೆಜಾನ್ ಕಾಡಿನಲ್ಲಿ ಹರಿಯುತ್ತಿರುವ ನೀರು ನಮ್ಮ ಕೆ ಎಸ್ ಆರ್ ಡ್ಯಾಮ್ಗೆ ಬಿಟ್ಟರೆ ವಿತಿನ್ ಹತ್ತು ನಿಮಿಷದಲ್ಲಿ ಕೆ ಎಸ್ ಆರ್ ಡ್ಯಾಮ್ ತುಂಬು ಹೋಗುತ್ತಂತೆ. ಇನ್ನು ನೀವೇ ಅರ್ಥ ಮಾಡಿಕೊಳ್ಳಿ, ಇನ್ನು ಎಷ್ಟು ಹೆಚ್ಚು ನೀರು ಇಲ್ಲಿ ಹರಿಯುತ್ತಾ ಇರುತ್ತೋ ಈ ಹರಿದಿರುವ ನೀರೆಲ್ಲ ಹೋಗಿ ಸಮುದ್ರಕ್ಕೆ ಸೇರುತ್ತೆ. ಫ್ರೆಂಡ್ಸ್, ಈ ಕಾಡಿನಲ್ಲಿ ಕೆಲವೆಡೆ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳುವುದೇ ಇಲ್ಲಂತೆ. ಅಷ್ಟು ಪೊದೆಗಳು, ಮರಗಳು ಇವೆಲ್ಲ ಹರಡ್ಬಿಟ್ಟಿರುತ್ತೆ. ಸೊ ನಾವು ಈ ಕಾಡಿನ ಒಳಗೆ ನುಗ್ಗೋದೇ ಬಹಳಷ್ಟು ಕಷ್ಟ ಆಗಿರುತ್ತೆ ಫ್ರೆಂಡ್ಸ್. ವಿಜ್ಞಾನಿಗಳ ಪ್ರಕಾರ ಅಮೆಜಾನ್ ಕಾಡಿನಲ್ಲಿ ಪ್ರತಿದಿನ ಮೂರರಿಂದ ಐದು ಹೊಸ ಹೊಸ ಜೀವಿಗಳು, ಪ್ರಾಣಿಗಳು ಉತ್ಪತ್ತಿ ಆಗ್ತಾನೇ ಇರ್ತಾವಂತೆ. ಇನ್ನು ಈ ಅಮೆಜಾನ್ ಕಾಡಿನಲ್ಲೇ ವಾಸವಾಗುತ್ತಿರುವ ಆದಿವಾಸಿ ಜನಜೀವನ ಹೇಗಿರುತ್ತೆ? ಸಾವಿರಾರು ವರ್ಷಗಳಿಂದ ಕಾಡಿನಲ್ಲೇ ವಾಸವಾಗುತ್ತಿರುವ ಜನಾಂಗಗಳು ತಮ್ಮದೇ ಆದ ಭಾಷೆ, ಸಂಸ್ಕೃತಿ, ಜೀವನ ಶೈಲಿ, ಪ್ರಕೃತಿಯೊಂದಿಗೆ ಹೊಂದಾಣಿಕೆಯಿಂದ ಬದುಕುವುದು. ಹೊರಗಿನ ಪ್ರಪಂಚಕ್ಕೂ ಇವರಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ಸರ್ಕಾರದ ಲಿಸ್ಟಿನಲ್ಲಿ, ಆಧಾರ್ ಲಿಸ್ಟಲ್ಲಿ ಆಗಲಿ, ವೋಟರ್ ಲಿಸ್ಟಲ್ಲಾಗಲಿ, ಇವರ ಹೆಸರಾಗಲಿ, ಇವರ ಫೋಟೋ ಆಗಲಿ, ಯಾವುದೇ ಸಂಬಂಧ ಸರ್ಕಾರಕ್ಕೂ ಇವರಿಗೂ ಇರುವುದಿಲ್ಲ. ಇವರು ಯಾವುದೇ ಕಾರಣಕ್ಕೂ ಹೊರಗಿನ ಜನಗಳನ್ನು ನಂಬುವುದಿಲ್ಲ. ಒಂಟಿಯಾಗಿ ಸಿಕ್ಕಿದರೆ ಪ್ರಾಣವನ್ನೇ ತೆಗೆಯುವಷ್ಟು ಹಿಂಸೆ ಮಾಡುವುದು ಇವೆಲ್ಲ ನಡೀತಿದ್ದಾವೆ. ಆಲ್ರೆಡಿ ನಡೆದಿರುವಂಥ ಘಟನೆಗಳು ಕೂಡ ಇದೆ. ಫ್ರೆಂಡ್ಸ್, ಅಮೆಜಾನ್ ಎಷ್ಟು ಡೇಂಜರ್ ಎನ್ನುವುದಕ್ಕೆ ಒಂದು ಉದಾಹರಣೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊಲಂಬಿಯಾದಿಂದ ಹೊರಟಿದ್ದ ವಿಮಾನ ಅಮೆಜಾನ್ ಕಾಡನ್ನು ದಾಟಿ ಹೋಗಬೇಕಿತ್ತು. ಆದರೆ ಅಮೆಜಾನ್ ಕಾಡಿನ ಮಧ್ಯದಲ್ಲಿ ವಾತಾವರಣ ಬದಲಾಗಿ ಮಳೆ ಹೆಚ್ಚಾಗಿ ಬರುತ್ತಿತ್ತು. ಹಿಮಗಡ್ಡೆಗಳಂತೆ ಗಡ್ಡೆಗಳಂತೆ ಕಟ್ಟಿರುವ ಮೋಡಗಳು ದೊಡ್ಡ ದೊಡ್ಡ ಬಂಡೆಗಳಂತೆ ನಿಂತಿದ್ದವು. ಪೈಲಟ್ಟಿಗೆ ಏನು ಮಾಡಬೇಕು ಅರ್ಥವಾಗದೆ ಅಮೆಜಾನ್ ಕಾಡಿನಲ್ಲೇ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಲು ಪ್ರಯತ್ನಿಸುತ್ತಾನೆ. ಆಗ ಒಂದು ನದಿಯ ತೀರದಲ್ಲಿ ಕ್ರಾಶ್ ಆಗುತ್ತೆ. ಕ್ರಾಶ್ ಆದರೂ ಈ ವಿಮಾನ ಎರಡು ಭಾಗಗಳಾಗಿ ಮುರಿದು ಹೋದ ಕಾರಣ ಮುಂದಿನ ಭಾಗ ಬೆಂಕಿಯಲ್ಲಿ ಉರಿದು ಸುಮಾರು ನಲವತ್ತು ಜನ ನಲವತ್ತು ಜನರಲ್ಲಿ ಇಪ್ಪತ್ತೊಂಬತ್ತು ಜನ ವಿಮಾನದಲ್ಲೇ ದಹನವಾಗುತ್ತಾರೆ. ಹನ್ನೊಂದು ಜನ ನೀರಿನಲ್ಲಿ ಮುಳುಗಿ ಎದ್ದೇಳುತ್ತಾರೆ. ಏಳು ಜನ ನದಿಯ ದಡದಲ್ಲಿ ಕಾಯುತ್ತಿರುತ್ತಾರೆ. ಈ ಹುಡುಗಿ ಎಚ್ಚರವಾಗಿ ಹೇಗೋ ಕಷ್ಟ ಬಿದ್ದು ದಡಕ್ಕೆ ಬರುತ್ತಾಳೆ. ಇವರಿಗೆ ಈ ಅಮೆಜಾನ್ ಕಾಡನ್ನು ದಾಟಿ ಹೊರಗೆ ಹೋಗಲು ಹೇಗೋಗಬೇಕು ಗೊತ್ತಾಗುವುದಿಲ್ಲ. ಜಿ ಪಿ ಎಸ್ ವರ್ಕ್ ಆಗುತ್ತಿಲ್ಲ. ಬೇರೆ ಇವರಿಗೆ ಹೆಲ್ಪ್ ಮಾಡಲು ಕರೆದುಕೊಂಡು ಹೋಗಲು ಯಾರೂ ಬಂದಿರುವುದಿಲ್ಲ. ಇವರಿಗೆ ಏನು ಮಾಡಬೇಕು ಗೊತ್ತಿಲ್ಲದೆ ಸುಮಾರು ನಾಲ್ಕು ದಿನಗಳ ಕಾಲ ಕಾಡಿನಲ್ಲಿ ನಡೆದಾಡುತ್ತಾ ಹೋಗುತ್ತಿರುತ್ತಾರೆ. ದಿನೇ ದಿನೇ ಕಲಿಯುತ್ತಾ ಕಾಡಿನಲ್ಲಿ ತಿನ್ನಲು ಊಟವಿಲ್ಲದೆ ಕಾಡಿನಲ್ಲಿರುವ ಜೀವಿಗಳಿಗೆ, ಆ ವಿಷ ಪ್ರಾಣಿಗಳಿಗೆ ಬಲಿಯಾಗುತ್ತಾ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಾಯುತ್ತಾ ಹೋಗುತ್ತಾರೆ. ಕೊನೆಗೆ ಈ ಹದಿನೇಳು ವರ್ಷದ ಒಂದು ಹುಡುಗಿ ಬದುಕೇ ಇರುತ್ತಾಳೆ. ಈ ಹುಡುಗಿ ಹೇಗೆ ಬದುಕಿ ಹೊರಗೆ ಬರುತ್ತಾಳೆ ಎನ್ನುವುದು ಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ಮಾಡುತ್ತೇನೆ. Thank you friends.